ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತೇ ಡಬಲ್ ಟ್ರಿಪ್ ಬೆಂಗಳೂರಾಗೆ ಬೆಳಿಗ್ಗೆ ಅಷ್ಟೇ ನಾವು ಡ್ರಾಪ್ ಮಾಡಿ ಬಂದ್ವಿ. ಅದು ಏನು ವೈಟ್ ಫೀಲ್ಡ್ ರೂಟಿ ಬಿಟ್ಟಿದ್ರು, ಅದೇ ರೀತಿ ಡೈಲಿ ನಾವು ಬರೋ ರೂಟಲ್ಲೇ ಬಂದ್ವಿ. ಹೇಗೋ ಮಾಡಿ ಈಗ ಎಷ್ಟು ಹನ್ನೆರಡು ಕಾಲ ಆಯಿತು ಟೈಮ್. ದೋಣಿಗಾಲ್ ಘಾಟಿ ರಾತ್ರಿ ಮಾತ್ರ ನಮ್ಗೆ ಕಾಮ್ ಸಿಕ್ತಿತ್ತು, ಇವತ್ತು ಹಗ್ಲಿಕ್ಕೆ ಕಾಮ್ ಸಿಕ್ತಿತ್ತು ಕಾಣಿ. ದೋಣಿಗಾಲ್ ಘಾಟಿ ಹ್ಯಾಂಗಿತ್ತ ಕಾಣಿ, ನೀವೀಗ ತೋರಿಸ್ತಾ ಕಾಣಿ ಸ್ನೇಹಿತರೆ. ಕಾಣಿ ಸ್ನೇಹಿತರೆ, ದೋಣಿ ದೋಣಿಗಾಲ್ ಘಾಟಿ ಇದು ಕಣಿ. ಕರೆಕ್ಟ್ ಎರಡು ಗಾಡಿ ಎಷ್ಟು ಗ್ಯಾಪಲ್ಲಿ ಪಾಸ್ ಆಗುವಂಥ ರೋಡ್ ಇದು ಕಣಿ. ಎಷ್ಟು ಚಂದ ಐತೆ ಕಣಿ ರೋಡ್. ಎನ್ ಎಚ್ ಒಂದು ಟರ್ನಾಗ ಎಲ್ಲರೂ ಒಂದು ಎರಡು ಗಾಡಿ ಕರೆಕ್ಟ್ ಒಂದೇ ವೇಟ್ ಸೈಜಿಂದ ಎಲ್ಲೂ ಸಿಗೈಕಂತಂದ್ರೆ ಇತ್ತಲ್ಲ, ಬಜ್ಜೈ ಒಂದು ಗ್ಲಾಸ್ ಹೊಡಿ ಇಲ್ಲ ಬಾಡಿ ಹೊಡಿ, ಆ ಥರ ಪರಿಸ್ಥಿತಿ ಈ ಗಣಿ. ಗಣಿ ಘಾಟಿ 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 ದೋಣಿಗಲ್ ಘಾಟಿ ಘಾಟಿಗಲ್ ಕಾಮ್ ಸಿಗುದಿಲ್ಲ, ಎಲ್ಲ ಡೌನ್ ತೋರುತ್ತಲ್ಲ ಆಚೆ ಡೌನ್ ಘಾಟಿ ಅಲ್ಲ, ಅವರು ರೋಡೇ ಖರಾಬ್.
ಇದು ನೋಡಿ ಸ್ನೇಹಿತರೆ, ಇದು ದೋಣಿಗಾಲ್ ಘಾಟ್ನ ನೈಟ್ ವ್ಯೂ ನೋಡಿ ಹೆಂಗೈತೆ ಕಾಣಿ.
ಗುರು ಹೋಯ್ತು. ಲೆಫ್ಟಿಗೆ
ಘಾಟಿ ಎರಡು ಕಡೆ ಜಾಮ್, ಘಾಟಿ ಎರಡು ಕಡೆ ಜಾಮ್.
ಒಂದು ಟರ್ನಿಂಗ್ ಪಾಸ್ ಆಯ್ತು.
ನಾನು ಎಲ್ಲಿ ಬರ್ತೇನೆ ಬೀಡಿಗೆಲ್ಲ. ಸೈಡ್ ಹೊತ್ತಿ ಬರುವಾಗ ಬೇರೆ ಹೇಳ್ತಾರೆ ಸ್ವಲ್ಪ ಒತ್ತಿ ಬರುತ್ತೆ ಆಯ್ತಾ?
ಅವನು ಅಪೋಸಿಟ್ ಆಗಿ ಬಂದ ನೋಡು, ಅದು ಆ ರೋಡ್
ಜೊತೆ ಬಂದಲ್ಲಿ ಯಾರಿಗೆ ರಗಳಿ ಕೊಡುತ್ತೆ ಅಂತಾರೆ. ನಾವು ಎಂತ ತಿರಕ್ ಬರೋದಿಲ್ಲ.
ಪ್ರಾಬ್ಲಮ್ ಹೋಗಿ.
ಕಾರಣ ಮೇಲೆ ಅಡ್ಡ ಇಟ್ಟು.
ಫುಲ್ಲು ಬ್ಲಾಕ್ ಆಯ್ತಲ್ಲ.
ಹಾಂ, ಆಪೋಸಿಟ್ ಬರ್ತಾ ಇದ್ದೆ ಮಗ. ಒಳಗಡೆ ಒಳಗಡೆ. ಹೌದು, ಹೋಗಲ್ಲ ಹೇಳಿ. ಲೈಟ್ ಮಾಡ್ಕೊ, ನಿಂತ್ರಿ ಮಾಡ್ಕೋ. ಘಾಟಿಗೆ ಎರಡು ಕಡೆ ಜಾಮ. ಗಾಡಿ ಬಂದ ಗಾಡಿ.
ರಾತ್ರಿಗೆ ಎಂತ ಖರಾಬ್ ಅಂದರೆ, ನಮ್ಮದು ಏನು ರೂಟ್ ಬಸ್ ಇತ್ತು ನೋಡಿ, ಪೇ ಅದು ಸ್ಲೀಪರ್ ಕೋಚ್ ಬಸ್ ಎಲ್ಲ ಹೋಗೋದು ಬರೋದು ಕರೆಕ್ಟ್ ಸೆಂಟ್ರ್ ಪಾಯಿಂಟ್ ಇದೆ. ಯಾಕಂದರೆ ಇಲ್ಲಿ ಬ ಬೆಂಗಳೂರಿಂದ ಬರೋ ಗಾಡಿನೂ ನಾವು ಕೋಸ್ಟಲಿಂದ ಬರೋ ಗಾಡಿಯು ಮೀಟ್ ಆಗೋ ಪ್ಲೇಸ್, ಅದಕ್ಕೋಸ್ಕರ ಬ್ಲಾಕ್ ಆಗುವಂಥದ್ದು. ಇಲ್ಲಿಂದ ಸ್ವಲ್ಪ ಎನ್ ಎಚ್ ಮಾಡಿದ್ರೆ ಅಡ್ಡಿಲ್ಲ. ಓಕೆ, ಈಗ ಸ್ವಲ್ಪ ನೋ ಪ್ರಾಬ್ಲಮ್, ಯಾವ ಟೆನ್ಷನ್ ಇಲ್ಲ. ಏನಿದ್ರು ಗುಂಡಿದವರಿಗೆ ಇದೇ ರೀತಿ ಟರ್ನಿಂಗ್ ಉಂಟು. ಮೇನ್ ಪ್ರಾಬ್ಲಮ್ ಅಂದರೆ ಓನ್ಲಿ ಟರ್ನಿಂಗ್ ಮಾತ್ರ. ಇಲ್ಲ ಕಣೆ, ಆಗಿದೆ ಕಣೆ ಟರ್ನ್. ದಗ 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 ಟವಾಂಗ್ ಮಾಡ ಟಚ್ ಮಾಡಿ ಟಚ್ ಮಾಡ್ಬೇಕು, ಟಚ್ ಮಾಡಿ ಹಾಕ್ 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 ಲೋಡ್ ಹಾಕ್ ಲೋಡ್ ಹಾಕ್ ಅದೇ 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 ದಾಗ್ ಹೇಳಿ ಟರ್ನಿಂಗ್ ಅಂತ್ರಿ ಅಲ್ಲ. ಏನು ಈಗ ಕಂಡ್ರು ಏನು ಕಮ್ಮಿ ಇಲ್ಲ, ಬರೀ ಗ್ಯಾಸ್ ಟ್ಯಾಂಕರ್ ರಾಸಿದ್ನಪ್ಪ. ಆದರೆ ರಾತ್ರಿಗಾದರೆ ಬಸ್ಸಿನ ಬೆನ್ನಿಗರು ಒಂದು ಲೆಕ್ಕ ಹೋಗ್ಬೋದು. ಈ ಗ್ಯಾಸ್ ಟ್ಯಾಂಕರ್ನ ನೋಡ್ರೆ ಸೈಡೇ ಬಿಡೋದಿಲ್ಲ. ಬೆನ್ನಿ ಗ್ಯಾಸ್ ಟ್ಯಾಂಕರ್ ಈ ಟರ್ನಿಂಗಿಗೆ ಎಂತಂದು ಟರ್ನ್ ಮಾಡ್ತದೆ ಇವರೇ. ಹಾಂ, ಡ್ರೈವರಿಗೆ ಹರಸಾಹಸ. ಇದ್ಕೊಂಡು ಇಷ್ಟು ಟರ್ನಿಂಗ್ ಇತ್ತು. ಸ್ವಲ್ಪ ಮುಂದೊಂದು ಮುಂದೋಗಿ ಅಣ್ಣ ವಾಯಸ್ಕಮಾನ್ ಹಾಗೆ. ನೋಡಿ, ದೋಣಿಗಲ್ ಘಾಟಿ ಅಂತೂ ದಾಟಿ ಬಂತು.
ಎಲ್ಲರೂ ಬ್ಲಾಕ್ ಆದವಾಗ ಇಲ್ಲಿ ನೋಡಿ, ಸ್ವಲ್ಪ ಮುಂದೆ ಒಂದು ಲೆಫ್ಟಿಗೆ ರೋಡ್ ಬರುತ್ತಲ್ಲ, ಅದು ನೋಡಿ. ಇಲ್ಲಿ ದೋಣಿಗಲ್ ಘಾಟಿ ಸ್ಟಾರ್ಟಿಂಗ್ ಮೂಮೆಂಟಿಂದ ಇಲ್ಲಿ ಬರುತ್ತೆ. ಸ್ವಲ್ಪ ಉದ್ದ ರೋಡ್, ಈ ರೋಡಲ್ಲಿ ಬರಬೇಕು ನೋಡಿ, ಬರ್ತಿದೆಯಲ್ಲ ಇದೇ ರೋಡ್. ಅಂದರೆ ಬದಲಿ ವ್ಯವಸ್ಥೆ ಅಂದ್ರೆ ಬೆಂಗಳೂರು ಸೈಡಿಂದ ಬರ್ಲಿಕ್ಕೆ ಮಾತ್ರ, ಈಚಿಂದ ಹೋಗುವುದಲ್ಲ. ಆದರೂ ಕೂಡ ಕೆಲವೊಮ್ಮೆ ಬಸ್ ಎಲ್ಲ ಬಂದು ಬ್ಲಾಕ್ ಮಾಡಿ ಬಿಡ್ತಾರೆ. ರೋಡೆಲ್ಲ ಚಂದ ಇದಲ್ಲ ಓಯ್. ಹಾಂ ಹಾಂ
ರೋಡ್ ಚಂದ ರೋಡ್
ರೋಡ್ ಚಂದ ಉಂಟು, ಏನು ಟೆನ್ಷನ್ ಇಲ್ಲ. ಅದೊಂದು ದೋಣಿಗಲ್ ಘಾಟಿ ಒಂದು ರೋಡ್ ಆಯ್ತಂದ್ರೆ ಖುಷಿಯೋ ಖುಷಿ, ಯಾವ ಟೆನ್ಷನ್ ಇಲ್ಲ ಮಾರ್ರೆ. ಅದೇ ಒಂದು ಟೆನ್ಷನ್ ನಮಗೆ, ಯಾಕಂದರೆ ಈ ಫ್ರಂಟ್ ಬಲೂನ್ ಬ್ಯಾಕ್ ಬಲೂನ್ ಎರಡು ಇತ್ತಂದ್ರೆ ಇತ್ತಲ್ಲ, ಆಯ್ತು. ಆಚೆಗೆ ಈಚೆಗೆ ಮಂಡಿ ಆಡಿಸ್ತಾ ಮಂಡಿ ಆಡಿಸ್ತಾ ಈ ಎರಡು ಬಾಡಿ ಕೊಟ್ಕೊಂಡ್ರೆ ಆಯ್ತು ಅಷ್ಟೇ. ಯಬ್ಬಾ, ಕೆಮ್ಮು ಕೆಮ್ಮು ಡಸ್ಟಿಗೆಲ್ಲ ಸಿಕ್ಕಾಪಟ್ಟೆ ಕೆಮ್ಮು. ಹ್ಮ್ ಟರ್ನಿಂಗ್ ಮೂಮೆಂಟ್ಸ್. ದೋಣಿಗಲ್ಗಿಂತ ಮುಂದೆ ಸ್ವಲ್ಪ ಮತ್ತೊಂದು ರೋಡ್ ಗಣಿ, ಅರ್ಧಂಬರ್ಧ ಕೆಲಸ ಅದು. ಎಷ್ಟು ಚಂದ ಗಣಿ ರೋಡ್ ಮಾಡೋದು. ಹ್ಮ್ ಇಂಥ ರೋಡಲ್ಲಿ ರಾತ್ರಿ ಸಾಹಸಮಯ ಗಾತೆ. ಆ ನೋಡಿ, ಇನ್ನೊಂದು ಬಸ್ ಬಂದ. ಈಗ ಹಗಲಿಗೆ ಹಿಂಗೆ ರಾತ್ರಿ ಹೆಂಗಪ್ಪ. ಹಾಂ, ಅಯ್ಯೋ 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 ಅಯ್ಯೋ, ಇದೆಂತ ಟರ್ನಿಂಗ್ ಅಲ್ಲೋ ಯಬ್ಗೆ ಅರ್ಧಲ್ದ ಮಾರ. ಎಂತ ಐದು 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 ಗಂಟೆ ಮುಟ್ಟುತ್ತಲ್ಲ, ಆರು ಗಂಟೆ ಆಗ್ತಾ ಮಾರ ಬೈಂದೂರು ಮುಟ್ಟೋದಿಗೆ. ಹಾಂ, ರೈಲ್ವೆ ಟ್ರ್ಯಾಕ್ ಇತ್ತು ಇನ್ನೊಂದು, ಇಲ್ಲ ರೈಲ್ವೆ ಟ್ರ್ಯಾಕ್. ಆದ್ರೂ ಕೆಲಸ ಹಾಕೋದೆಲ್ಲ ಆತಿತ್ತು. ಎಲ್ಲ ಗುಡ್ಡ ಜರಿತದ ಪ್ರದೇಶ. ಕನ್ಸ್ಟ್ರಕ್ಷನ್ ಎಲ್ಲ ಆಗ್ತಾ ಉಂಟಲ್ಲ. ಡ್ಯಾಮ್ ಎಲ್ಲಿ ಬಾತು? ಈ ಕೆಳ ಬಾತ ಡ್ಯಾಮ ಮುಂದ ನೋಡು, ಡ್ಯಾಮ್ ಅವ್ರು ನೋಡು, ರಾತ್ರಿ ನೋಡು ಕಾತಿಲ್ಲ. ಎಲ್ಲ ಗುಡ್ಡ ಜರಿತದ ಪ್ರದೇಶ.
ಎಲ್ಲೆಲ್ಲಿ ಗುಡ್ಡ ಜರಿತಂದು ಹೇಳೋಕ್ಕಾಗ್ತಿಲ್ಲ.
ಈ ಗುಡ್ಡ ಮೇಲೆ ಇದ್ರ ಕಾಫಿ ಗಿಡ, ಕಾಫಿ ಎಸ್ಟೇಟ್ ಬಗ್ಗೆ ನಿಮ್ಮ ಅನಿಸಿಕೆ ಅಂತ?
ಗುಡ್ಡ ಮೇಲೆ ಇದ್ದ ಕಾಫಿ ಗಿಡ ಎಂತಂದ್ರೆ ಗುಡ್ಡ ಕರಿಗೆ ಅದು ಜ- ಜರಿತಾಗುವ ಸಮಯದಲ್ಲಿ ಕಾಫಿ ಗಿಡ ಕೂಡ ಬೇ- ಕೆಳಗೆ ಬಂದು ಬೀಳುತ್ತದೆ ಅಷ್ಟೇ, ಮತ್ತೆಂತಿಲ್ಲ. ನೋಡಿ, ಬರೀ ಕಾಫಿ ಗಿಡನೇ ಮಳೆಗಾಲದಲ್ಲಿ ಆ, ಮಣ್ಣಿನೊಂದಿಗೆ ಸೇರಿಕೊಳ್ಳುತ್ತದೆ ಅಷ್ಟೇ.
ಮಳೆಗಾಲದಂಗೆಲ್ಲ ಕಾಫಿ.
ಓ ಓ ಓ ಓ ಓ ಟರ್ನಿಂಗ್ ಟರ್ನಿಂಗ್ ಟರ್ನಿಂಗ್. ನೋಡ್ಲಿಕ್ಕೆ ಎಷ್ಟು ಚಂದ ಅಲ್ಲ ರೂಟು. ಎಲ್ಲೂ ಡಬಲ್ ರೋಡ್ ಕರೆಕ್ಟ್ ರೆಡಿ ಆಯ್ತಂದ್ರೆ ಎಷ್ಟು ಬೇಗ ಮುಟ್ಬೋದು ಬೆಂಗಳೂರು. ಹಾಂ, ಐದು ಗಂಟೆಗೆ ಇರ್ಬೋದು, ಐದು ಐದು ನಾಲ್ಕು ಗಂಟೆಗೆ ಇರ್ಬೋದು ಬ್ಯಾಂಗ್ಳೂರು. ಹಾಂ, ಸತ್ಯ ಕರೆಕ್ಟ್ ಆಯ್ತು ಅಂದ್ರೆ.
ಹೌದು. ಸರಿ, ದೋಣಿಗಳು ಸರಿಯಾದ.
ಮೇನ್ ನಮ್ಮ ಪ್ರಾಬ್ಲಮ್ ಇರೋದೇ ದೋಣಿಗ.
ಜೋರಿದ್ದ.
ಈಗ ಕಚ್ಚಾ ರಸ್ತೆ, ಸಿಂಗಲ್ ರೋಡ್. ಹಾಂ ಹಾಂ ಟರ್ನಿಂಗ್ ಜಾಗ್ರತೆ ಮಾರ. ಹಂಗೆ ಎದುರಿ ಗಾಡಿ ಬಂದು ಕೂಡಲೇ ಹೆದರಿಕೆ ಆತ್ ಮಾರ. ಹಾಂ, ನೋಡು ನೋಡು, ಇವ್ರು ಎಂತಕ್ಕೆಲ್ಲ ಬತ್ರ ಮಾರಿ ಈ ಟ್ಯಾಂಕರ್ನಾರಲ್ಲ. ಆ ರೈಲಾಗೆಲ್ಲ ಹೋಗತ್ತಿಲ್ಲ ಏನು ಮಾರಿ ಇವರಿಗೆಲ್ಲ. ಓಕೆ ಸ್ನೇಹಿತರೆ, ಇಷ್ಟೊತ್ತರಿಗೆ ದೋಣಿಗಲ್ ಘಾಟಿ ಎಲ್ಲ ತೋರಿಸ್ದೆ. ಅಂತಕಂದ್ರೆ ರಾತ್ರಿಗಂತೂ ನಮಗೆ ಸರಿ ಕಾಮ್ಗಾತಿಲ್ಲ, ಹಗ್ಲಿಗರು ತೋರ್ಸಕ್ಕಂತ ಈಗ ಒಂಚೂರು ಈ ವಿಡಿಯೋ ಮಾಡಿದೆ. ಅದೇ ರೀತಿ ನನ್ನ ಸಣ್ಣ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you.